ಅಲ್ರಿ, ನಮ್ ಚೌಕಡಿ ಮನಸ್ಸು ಒಂದು ನಮ್ನಿ ಕೋಟಿ ತರ ಗಲಿಬಿಲಿ ಆಗ್ತಾ ಐತ್ರಿ. ದಿನ ಒಂದೊಂದು ಫ್ಯಾಷನ್ ಮಾಡ್ತಾ ನಮ್ಮಂತ ಪ್ರಾಯದ ಹುಡುಗರು ಹೃದಯನ ಎಬಿಸಿ ಕುಣ್ಸಾಕತ್ತಾಳ್ರಿ, ಕುಣ್ಸಾಕತ್ತಾಳ. ಅಲ್ರಿ, ಅವಳದು ಯಾವ ನಮ್ನಿ ಐತಿ ಅಂತೀರಿ? ಅವಳ ರೂಪ, ಅವಳ ಕಣ್ಣು, ಅವಳ ಮೂಗು, ಅವಳ ತುಟಿ, ಅವಳ ನಡಿಗೆ ನೋಡಿ ಏನು ಬ್ಯೂಟಿಫುಲ್ ಬ್ಯೂಟಿಫುಲ್ ಫಿಗರ್ ರೀ. ಆ ದೇವ್ರ ಅವಳನ್ನ ಸ್ಪೆಷಲ್ ತಯಾರು ಮಾಡಿ ಭೂಮಿಗೆ ಕಳ್ಸ್ಯಾನ ಅಂತಾನೆ. ಅಲ್ರಿ, ಅವಳ ದೇಹದ ಎಲ್ಲಾದ್ರೂ ಒಂದೀಟ್ ಅಂಕು ಟೊಂಕು ಐತನ, ಒಟ್ಟ ತಳಗಿಂದ ಮೇಲೆ ಅವಳ ಫಿಗರ್ 0 0 ಕಾಯಿನ್ ಸಟ್ಟ ಅಂತೇನ್ರಿ.
ಏನ್ಪಾ ತಟ್ಟಿ ಹೋಟ್ಲ ಅನಂತ, ನಿನ್ನಿಗೂ ಮೊನ್ನೆಗೂ ಅಳ್ಸಿದ ಇಡ್ಲಿ ತಗಂದ ಕಡೆ ಮನೆ ರೋಗನಂತರ್ಗ ಹಾಕಿ ವ್ಯಾಪಾರ ಮಾಡೋದ್ ಬಿಟ್ಟು ಇಲ್ಲಿ ನಿಂತ ಏನ್ ವಿಚಾರ ಮಾಡಕತ್ತಿ?
ಅಲ್ರಿ ಯಜಮಾನ್ರೆ, ಮನುಷ್ಯನಿಗೆ ವಿಚಾರ ಮಾಡುವ ಬುದ್ಧಿ ಯಾಕೆ ಕೊಟ್ಟನ ಅಂತ ದೇವರು?
ಯಾಕೋ ಅನಂತ?
ನೋಡ್ರಿ ಯಜಮಾನ್ರೆ, ನಾನೊಂದು ವಿಚಾರ ಮಾಡಿದ್ದೆ. ಈಗ ನನ್ನ ಕುಂಬಳಕಾಯಿ ಅಂತ ತಲೆಯಾಗ ಒಂದಲ್ರಿ ಒಂದು 10 ವಿಚಾರ ಸೇರ್ಕೊಂಡ್ಬಿಡವ. ಅದಕ್ಕೇನ್ ಮಾಡ್ಬೇಕು ಅನ್ನೋದು ನನ್ಗೆ ಅರ್ಥ ಆಗ್ತಾ ಇಲ್ರಿ ನನಗ.
ನೋಡಪ್ಪ ಅನಂತ, ಎಲ್ಲ ಅರ್ಥಕತಿ. ಫಸ್ಟ್ ಈ ಹುಡುಗಿಯರ ಮ್ಯಾಗ ಇಟ್ರ ಒಂದಿಟ್ಟು ಕಾಜಿ ಬಿಡು, ಅದು ಕಮ್ಮಿ ಆಗಂದ್ರೆ ನಿನ್ ತಲೆನ ವಿಚಾರ ಹೊಳೆಯಲ್ಲ.
ಅದು ಕಮ್ಮಿ ಆಗಲ್ರಿ ನನಗೆ.
ನೋಡಪ್ಪ ಅನಂತ, ಮನುಷ್ಯನಾದವನಿಗೆ ಎಲ್ಲಾ ವಿಚಾರಗಳು ತಲೆಯಲ್ಲಿ ಇರ್ಬೇಕು. ಅದ್ರಲ್ಲಿ ಯಾವ ಯೋಗ್ಯವೋ ಅದನ್ನ ಗಟ್ಟಿಯಾಗಿ ಕಟ್ಟಿ ಮನಸ್ಸಿನಲ್ಲಿ ಹಾಕೋಬೇಕು. ಅದನ್ನ ಬಿಟ್ಟು ಮನ್ಸಿಗೆ ಬಂದದ್ದೆಲ್ಲ ವಿಚಾರ ಮಾಡ್ತಾ ಇದ್ರ ಇನ್ನೇನಾಗಬೇಕು? ಇರ್ಲಿ, ಮೊನ್ನೆ ಒಂದು ವಿಷಯ ಕೇಳಿದ್ದೆ,
ಏನ್ರಿ ಯಜಮಾನ್ರೆ ಅದು?
ನಿನ್ನ ಮದ್ವಿ ಅಂತ ಕೇಳಿದ್ದೆ, ನಿಜವೇನು ಅನಂತ?
ಮದುವೆ ಇತ್ರಿ, ಆದ್ರೆ ಆ ಮದುವೆಗೆ ನಾನೇ ಒಪ್ಕೊಂಡಿಲ್ಲ.
ಯಾಕೋ ಅನಂತ?
ನೋಡ್ರಿ ಯಜಮಾನ್ರೆ, ನಾನೊಬ್ಬ ಹೋಟೆಲ್ ಮಾಲೀಕ ಅದನೆ, ನನಗ್ ತಕ್ಕಷ್ಟು ವರದಕ್ಷಿಣೆ ಕೊಡ್ಬೇಕಲ್ಲ.
ನೀನ್ ಎಷ್ಟ್ ಕೇಳಿದ ವರದಕ್ಷಿಣೆನ?
ಬಾಳ ಏನ್ ಕೇಳಿಲ್ರಿ ಯಜಮಾನ್ರೆ, ಒಂದು 15 ತೊಲ ಬಂಗಾರ, ಒಂದು 15 ಲಕ್ಷ ರೂಪಾಯಿ ರೊಕ್ಕನ.
ಇವನು ವರದಕ್ಷಿಣೆ ಬಕಪಕ್ಷನ ಇರ್ಬೇಕಂತ.
ಏನ್ರಿ ಯಜಮಾನ್ರೆ, ಆ ಕಡೆ ಮಗ ಮಾಡ್ಕೊಂಡು ಏನೋ ಬಹಳ ವಿಚಾರ ಮಾಡ್ತಾ ಇದ್ದೀರಿ.
ಎಲ್ಲ ಅನಂತ ಏನಲ್ಲ, ಕೇಳಿದೆ ಅಷ್ಟ್ ಕೇಳೋದೇನ?
ಮತ್ತೆ ಎಷ್ಟ್ ಕೇಳಬೇಕಾಗಿತ್ರಿ ಯಜಮಾನ್ರೆ?
ಅದಕ್ಕಿಂತ ಡಬಲ್ ಅಂದ್ರ ಒಂದ್ 30 ತೊಲಿ ಬಂಗಾರ, ಒಂದ್ 30 ಲಕ್ಷ ರೂಪಾಯಿ ಕೇಳ್ಬೇಕಾಯ್ತು ನೋಡು.
ಅಷ್ಟೇ ಕೇಳ್ಬೇಕಂತ ಮಾಡಿದ್ರಿ. ಆದ್ರ ಹುಡುಗಿ ಮೂಗು ಈಟು ಉದ್ದ ಇರೋದ್ರಿಂದ ಅದು ಒಂದದ್ದೇನು ಇದು ಒಂದೊಂದಿದ್ದು ಕೇಳೇನೆ.
ಅಲ್ಲೋ ಅನಂತ, ಈ ತರ ವರದಕ್ಷಿಣೆ ತಗೊಂಡ್ರ ಹೆಣ್ಣನ್ನ ಮಾರ್ಕೊಂಡಂಗಲ್ಲೇನು?
ಯಾವ ಸೋಳೆ ಮಗ ಏನ್ರಿ ಯಜಮಾನ್ರೆ, ನಾವು ಮದ್ವೆ ಆದ್ಮೇಲೆ ಹೆಂಡ್ತಿನ ಮಕ್ಕಳನ್ನ ಸಾಯೋ ತನಕ ಸಾಕ್ಬೇಕು. ಹಂಗಾಗಿ ನಮ್ಮಂತ ಜಾಣ ತರುಣರು ಹೆಣ್ಣಿನ ಗುಣ ನಡತೆ ನೋಡಿ ಅವರಿಗೆ ಮನಸ್ಸಿಗೆ ಬಂದಷ್ಟು ವರದಕ್ಷಿಣೆ ಕೇಳ್ತಾರ. ಯಾರು ಸುಮ್ಮನೆ ಕೇಳಂಗಿಲ್ರಿ.
ಅಲ್ಲಪ್ಪ ಅನಂತ, ಈ ತರ ವರದಕ್ಷಿಣೆ ತಗೊಳ್ಳೋ ತಪ್ಪಲ್ಲೇನು?
ಯಾವ ಬದ್ಮಾಸ್ ನನ್ನ ಮಗ ಏನ್ರಿ ತಪ್ಪು ಅಂತ. ಈ ಸಮಾಜದಾಗ ಎಲ್ಲರೂ ವರದಕ್ಷಿಣೆ ಕೇಳ್ತಾರ, ಕಣ್ಣಿಗೆ ಮಾತ್ರ ಕಾಣಂಗಿಲ್ಲ. ಹೆಣ್ಣು ಗಂಡಿನ ನಡುವೆ ನಡೆಯುವ ಗುಟ್ಟಿನ ಅವರದ. ಆದ್ರ ಈ ಹೆಣ್ಣಿನ ಅಪ್ಪ ಅಪ್ಪ ಅಮ್ಮ ನಾನು ವರದಕ್ಷಿಣೆ ಅಷ್ಟು ಕೊಟ್ಟನಿ ಇಷ್ಟು ಕೊಟ್ಟನಿ ಅಂತೆಲ್ಲ ಹೇಳಿ ಈ ಸಮಾಜದಾಗ ವರದಕ್ಷಿಣೆ ಎಂಬುದನ್ನ ಕಾಲೆ ತರ ಆಡಿಬಿಟ್ಟಾರ. ಮೊನ್ನೆ ನಮ್ಮ ಊರಾಗ ಹಳ್ಳಿ ಇಚ್ಛೆ 10 10 ತೊಲ ಬಂಗಾರ 12 ಲಕ್ಷ ರೂಪಾಯಿ ಕೇಳ್ದ. ಹೆಣ್ಣಿನ ತಂದೆ 12 ತೊಲ ಬಂಗಾರ 15 ಲಕ್ಷ ಕೊಟ್ಟು ಗ್ರ್ಯಾಂಡ್ ಆಗಿ ಮದ್ವೆ ಮಾಡಿರ್ರಿ. ಅಂದ ಮೇಲೆ ನೀವೇ ಅರ್ಥ ಮಾಡ್ಕೊಳ್ರಿ ತಪ್ಪು ಯಾರ್ದೈತಿ ಅಂತ.
ಒಟ್ನಲ್ಲಿ ನೀನು ಕೂಡ ಅದ ದಾರ್ಯಾಗ ನಡೆಯೋನು ಅಂದಂಗಾತ.
ನಡಿಲೇಬೇಕಲ್ರಿ ಯಜಮಾನ್ರೆ, ಈಗಿನ ಕಾಲನ ಹಂಗ ನಡೀತಾ ಐತಿ. 25 ರೂಪಾಯಿ ಕಿಲೋ ಅಕ್ಕಿ 50 ರೂಪಾಯಿ ಐತಿ, 20 ರೂಪಾಯಿ ಕಿಲೋ ಸಕ್ಕರೆ 45 ರೂಪಾಯಿ ಐತಿ. ಎಲ್ಲ ಬೆಲೆ ಏರಿಕೆ ಆಗಿರುವಾಗ ವರದಕ್ಷಿಣೆ ತಗೊಳದ್ರಾಗ ತಪ್ಪೇನೈತಿ ಅಂದಂಗ ರೀ ಯಜಮಾನ್ರೆ. ಒಳ್ಳೆ ಹೀರೋ ತರ ರೆಡಿಯಾಗಿ ಹೊಂಟಿರಲ್ಲ, ಎಲ್ಲಿ ಹೊಂಟಿರಿ ನೀವು?
ನಮ್ಮ ಮನೆ ಹಿತ್ಲ ಕಡೆಗೆ ಗೊಂಗಳ ರೈಲ್ವೆ ಮಾರ್ಗ ಹಾದೋಗೈತಿ. ಅದ್ರದ್ದು ಪೇಮೆಂಟ್ ಇಂದ ಚೆಕ್ ಇವತ್ತು ಕೊಡ್ತಾರಂತ. ಹಂಗಾಗಿ ಚೆಕ್ ಬುಕ್ ಇಸ್ಕೊಂಬರಕ್ ಹೊಂಟಾನೆ. ನಾ ಏನು ಬರ್ತಾನಪ್ಪ ಅನಂತ.
ಹೋಗ್ರಿ ಹೋಗ್ರಿ, ಆ ಪೇಮೆಂಟ್ ಇಸ್ಕೊಂಬರ್ರಿ ಹೋಗ್ರಿ.
Y una vez más, se viene el pasito de la Martita, número 2, DJ Tadeo, DJ Raulito. Con fuerza, muchachos. Siga moviendo.
ಇವಾಗಿನ ಚಾಲು ಮಾಡ್ಬೇಕಂತ ಮಾಡ್ಕೊಂಡಿದ್ನಪ್ಪ, ನೀನ್ ಅಷ್ಟಕ್ಕ ಆಫ್ ಮಾಡಿದ್ರಂಗ ಮಾಮಂಗ್ ಟೈಮ್ ಆಗೈತಂತ. ಏನಪ್ಪ ಆನಂತು,
ಏ ಹುಡುಗಿ,
ಜೋಗಿ ಬೇಡ ಕಲವಮ್ಮ ತುಂಬಿ ಬಂದ ಪ್ರಾಯವಮ್ಮ, ಹೆಣ್ಣು ಗಂಡು ಗಂಡು ಹೆಣ್ಣು. ತನ ತಂದನ ತನ ತನ ತಂದನ ತನ ತಂದನ ತನ ತನ ತಂದನ ತನ ತಂದನ ತನ ತನ ತಂದನ ತನ ತಂದನ.
ಸಾಮಾನ್ಯ ಬರ್ಗೆಟ್ಟಿಲ್ಲ ನೀನೇನು.
ನಾ ಬರಗಟ್ಟಲ್ಲ, ನಿನಗೆ ಪಂಚ್ ಹೆಂಗ್ ಕೊಡ್ಬೇಕಂತ ಹಂಗ ಟಿಂಗ್ ಮಾಡಕತ್ತಾನೆ ನಮ್ಮ ಊರಾಗ. ನಿನಗೆ ಹಿಂದೆ ಎದೆ ಹೊಡೆದು ಹಿಂದಕ್ಕೆ ಸರಿ ಮಾಡ್ದ, ನಿನಗಿಂತ ಸ್ವಲ್ಪ ಹೆಚ್ಚಿಗೆ ಮಾಡ್ಬೇಕಂತ.
ಮರಿ ಇದು ದುರ್ಗದ ಹೆಣ್ಣು ಮರಿ.
ಲೇ ಹುಡುಗಿ, ನಾವ್ ಈ ಗುತ್ತೂರ ಹರಿಹರ ತಾಲೂಕರ ಇಟ್ಗಿ ಬಟ್ಟೆ ಓನರ್ಗಳು ಅದಾವೆ. ನಾವೇನ್ ಕಾಲೆಪಿಲೆ ಅಲ್ಲ, ಬಿಜಾಪುರ ಕಟ್ಟಿ ಗುಲ್ಬರ್ಗ ಕಟ್ಟಿ ನಮ್ಮ ಗುತ್ತೂರ್ಗೆ ದುಡ್ಯಾಕ್ ಕೊಡ್ತಾರ. ನಾವೇನ್ ಗುತ್ತೂರ ಗಣಸು ಕಮ್ಮಿ ಇಲ್ಲ ಲೇ ಹುಡುಗಿ.
ಎಲ್ಲ ಜಾಸ್ತಿನೇ ಆದ್ರ ಬಿಡು ಮರಯ್ಯ, ಹೋಗ್ಲಿ ಬಿಡು. ಅಂದಂಗ ನೀನು ಗಂಡಸ್ಥಾನ ತಗೊಂಡ್ ನಾ ಏನು ಮಾಡೋಣ? ಅಂದಂಗ ನಮ್ಮ ಅಪ್ಪನ ಬಗ್ಗೆ ಏನು ಭಾರಿ ಮಾತಾಡಕತ್ತಿಲ್ಲ, ಏನು ಸಮಾಚಾರ
ಯಾಕಿಲ್ಲ ಹುಡುಗಿ, ಈಗ ನಿಮ್ಮಪ್ಪ ಭೇಟಿಯಾಗಿದ್ದ.
ಆಗಿದ್ದ?
ನಿಮ್ಮಪ್ಪನ ಗುಣ ನಮ್ಮಪ್ಪನಿಗೆ ಏನಾದ್ರು ಎದ್ದಿದ್ರ ಇಷ್ಟೊತ್ತಿಗೆ ಗ್ಯಾರಂಟಿ ನನ್ನ ಬಾಯಾಗ ಟಿಕ್ ಒಂಟಿನ ಬರ್ತತ.
ಹಾ ಹಾ ಯಾಕೆ ಹನುಮಂತು?
ಯಾಕಿಲ್ಲ ಅವ್ರಿಗೆ, ಯಾಕಿಲ್ಲ ಅವ್ರಿಗೆ, ನಿಮ್ಮ ಅಪ್ಪನ ಗುಣ ನಮ್ಮ ಕುಂದಾಪುರದ ಎತ್ತಿನ ಗುಣ ಇದ್ದಂಗ ಐತಿ.
ಸಾಕ ಮುಚ್ಚಬಾರ್ದೇನ? ನಮ್ಮಪ್ಪ ಅಂತ ನೀನಲ್ಲಪ್ಪ, ತುಂಬಾ ಒಳ್ಳೆ ಮನುಷ್ಯ ಅದನ. ಯಾರಿಗೂ ಕಣ್ಣೆತ್ತು ನೋಡಲ್ಲ ಮರೆಯ, ಶ್ರೀರಾಮ್ ಚಂದ್ರ ಇದ್ದಂಗ.
ನೋಡಲ್ಲ ನೋಡಲ್ಲ, ಪಾರ್ಗಳಿಂದ ನೋಡ್ತಾನ,
ಏನೋ ಅತ್ಲ ಒಂದ್ ನಾಲ್ಕು ಇತ್ಲ ಒಂದ್ ನಾಲ್ಕು ಇಟ್ಕೊಂಡಿರ್ಬೇಕು ನಾಟಪ್ಪ, ಜಾಸ್ತಿ ಏನಿಲ್ಲ. ಓಯ್, ನಮ್ಮಪ್ಪ ಅಂದ್ರೆ ಏನಂತ ಮಾಡಿದ್ದೀನಿ ನೀನು?
ಗೊತ್ತಿಲ್ಲ ಅವ್ರಿಗೆ.
ಬಹಳ ಒಳ್ಳೆ ಮನುಷ್ಯ ಅದನ. ಏನೋ ಒಂದು ಚೂರು ಸಿಟ್ಟು ಬಂತಂದ್ರ ಶಿವನ ಉರಿಗಣ್ಣ ಬಿಟ್ಟು ಬಿಡ್ತಾನ, ಉರಿಗಣ್ಣ.
ಹೌದೌದು, ಬಾರಿ.
ಅದೆಲ್ಲ ಹಂಗಿರ್ಲಿ ನಮ್ಮಪ್ಪನ ವಿಚಾರ, ಆಮೇಲೆ ಮಾತಾಡೋಣ. ನಿಂದೇನು ವ್ಯಾಪಾರ ಚೆನ್ನಾಗಿ ನಡೀತೈತಿ ಮತ್ತ?
ಇನ್ ಹೆಂಗ್ ನಡಿಬೇಕಲ್ಲ ಹುಡುಗಿ ನನ್ನ ವ್ಯಾಪಾರ? ನಿಮ್ಮೋಣ ನೀನ್ ಕೈ ಕೊಟ್ಬಿಟ್ಟಲ್ಲ, ನೀನ್ ಕೈ ಕೊಟ್ಟ ಮೇಲೆ ಅಂದ್ರು ನನ್ನ ಗಿರಾಕಿಗಳೆಲ್ಲ ನಮ್ಮ ಹೋಟ್ಲಿಗೆ ಹೋಗಿ ಒಗ್ಗರಣೆ ಮಂಡಕ್ಕಿ ಮಿರ್ಚಿ ತಿನ್ನಕತ್ಬಿಡವ. ಹಂಗಾಗಿ ನನ್ನ ವ್ಯಾಪಾರನ ಫುಲ್ ಡೌನ್ ಆಗಿ ಬಿಟ್ಟದ ಅಲ್ಲಿಗೆ. ಅಲ್ಲ ಚೌಧರಿ, ನೀನ್ ಯಾಕ ದಿಢೀರ್ ಅಂತ ನನ್ನ ಹೋಟೆಲ್ ಬಿಟ್ಟಿದ್ದ?
ನೀನೇನ್ ಮಾಡೋಣ ಮಾರಾಯ, ನಮ್ಮಪ್ಪ ಅದಲ್ಲ ಮುದುಕ.
ಹಾ ಹೇಳ.
ಯಾವೇ ಮಗಳ, ಬ್ಯಾಡ ಬ್ಯಾಡ, ನೀವು ನಾನು ಹೋಟ್ಲಿಗೆ ಹೋಗಿ ಗಲ್ಲದ ಮೇಲೆ ಕುಂತು ಹುಡುಗರ್ನ ಗುಲ್ಲೆ ಹಬ್ಬಸ್ ಬ್ಯಾಡ. ಯಾಕಂದ್ರೆ ನಿನಗ ಇನ್ನ ಹರೆಯದ ವಯಸ್ಸು, ಮತ್ತೆ ನಿನಗೇನಾದ್ರು ಹೆಚ್ಚು ಕಮ್ಮಿ ಆಯ್ತಂದ್ರ ನನ್ನ ಗತಿ ಏನು ಅಂತ ಹೇಳಿ ವಿಚಾರ ಮಾಡ್ತೇಪ್ಪ ನಮ್ಮಪ್ಪ. ಅದಕ್ಕ ನಾನು
ಅಲ್ಲ ಹುಡುಗಿ, ನಾನೇನಾದ್ರು ಹೆಚ್ಚು ಕಮ್ಮಿ ಮಾಡಂಗದಾನೆ ನಿನಗೆ?
ಏಯ್
ಅಲ್ಲೇ ಮತ್ತೆ ನಿಮ್ಮ ಅಪ್ಪ ಹೆಂಗ್ ಮಾಡ್ದ ಅಂತ ಹೇಳ್ತೇನೆ ನಾನು. ಅಂತ ಒಳ್ಳೇದು ಅಂತ ಕೆಟ್ಟ ಹುಡುಗಲ್ಲ ಅವ್ರಿಗೆ. ಬೇಕಾದ್ರೆ ಕೇಳಿಲ್ಲ, ನಾನು ಎಷ್ಟು ಒಳ್ಳೆಯವನಂತ ಕೇಳಿಲ್ಲ ನೋಡ್ರಿ.
ಮಚ್ಚ,
ಅದ್ರ ಇಲ್ಲಿ ಕೇಳಿ, ಇವ್ರನ್ನ ಕೇಳು.
don't touch me.
ಅಲ್ಲೇ ಅವ್ರಿಗೆ
ಮಮ್ಮ ಮಸ್ತಾಗ ಬಂದ್ರನ ಮಚ್ಚು ಮಚ್ಚು ಲಾಂಗ್
ಏ ಮಚ್ಚಿನ ತಂಡಿಗೆ ತಣ್ಣಗೈತಿ, ಆ ಮಚ್ಚಿನ ವಿಷಯ ಕೂಡ ಬಂದಿದೆ ಅವನು.
ಸೂಪರ್.
ಅಲ್ಲೇ ಹುಡುಗಿ, ಸುಮ್ಮನೆ ನಿಮ್ಮ ಅಪ್ಪನ ಮಾತು ಕೇಳಿ ನಾನು ಹೋಟ್ಲ ಬಿಟ್ಬಿಟ್ಟಲ್ಲ ಹುಡುಗಿ ನೀನು.
ಹೇಳು. ಹೌದಲ್ಲ? ಹಂಗಾದ್ರೆ ಒಂದು ಕೆಲಸ ಮಾಡು, ನನ್ನ ಮುಟ್ಟಾಕ್ಬಿಡು.
ಹೇಳ ಹುಡುಗಿ, ನೀನಂತೂ ಬಿಡೋ ಸಾಧ್ಯನೇ ಇಲ್ಲ ಬಿಡು, ನಾಟಕ ಹೇಳ್ಬಿಡು. ಹೇಳು ಹೇಳ ಹುಡುಗಿ.
ಹೇಳ ಮಟ್ಟ ಕೇಳ. ನನ್ನಂಗ ಇನ್ನ ಚೆನ್ನಾಗಿರೋ ಹುಡುಗಿ ಸಿಕ್ಕರು ಸಿಗಬಹುದು. ಒಂದ್ ಚಲ ಹುಡುಗಿ ಏನಪ್ಪ ಅಲ್ಲಲ್ಲೇ ಬನುಗ್ತದಾರ. ಒಲ್ಲಿ ಬಿಡು, ಒಂದ್ ಹುಡುಗಿನ ಗಲ್ಲದ ಮೇಲೆ ಇಟ್ಕೋ. ಅದ ನಿನ್ ಗಲ್ಲದ ಮೇಲಲ್ಲಪ್ಪ, ಹೋಟೆಲ್ ಗಲ್ಲದ ಮ್ಯಾಲ ಇಟ್ಕೋ.
ಹಾ ಹಾ
ರೊಕ್ಕ ಮಾಡು. ರೊಕ್ಕ ಮಾಡಿದ ಮೇಲೆ ಸೀದಾ ಹುಡುಗಿನ ಕರ್ಕೊಂಡೋಗಿ ಸಿನಿಮಾ ತೋರ್ಸು ಮರಯ್ಯ.
ಹೋಗಿ ಹ್ಮ್
ಸಿನಿಮಾ ನೋಡಿದ್ದಾದ್ಮ್ಯಾಲ
ಮಾಡಿದ್ಮೇಲೆ ಏನ್ ಮಾಡ್ಲಿ? ಮುಂದಕ್ಕೆ ಹೇಳು, ಕ್ಯೂರಿಯಾಸಿಟಿ ಹುಡ್ಕೋತೀನಿ ನೀನು ಹೇಳಿ ಹೇಳಿದಂಗ ನಮ್ಮ ಹುಡ್ರಿಗೆ.
ಮಚ ಮಜಾ ಮಜಾ ಮಾ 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 ಮಾ
ಹೇಳಿ ಲೇ ಚೌಕಡಿ, ಲೇ ಚೌಕಡಿ, ಮಜಾ ಅಂದ್ರ
ಮಜಾ ಮಜಾ. ಓಯ್ ಚೌಟ್ರಿ ಅಲ್ಲ ಚೌಟ್ರಿ.
ಚೌಕಡಿ ಮಜಾ ಅಂದ್ರ ನಾನು ಏನ್ ತಿಳ್ಕೊಂಡಿದ್ ಗೊತ್ತಾ? ನಿಮ್ಮಂತ ಹುಡುಗಿಯರ್ನ ಲವ್ ಮಾಡಿ ಅವಳನ್ನ ಜಯಶ್ರೀ ಟಾಕೀಸಿಗೆ ಸಿನಿಮಾ ಕರ್ಕೊಂಡೋಗಿ ಕತ್ತಲದಾಗ ಯಾರಿಗೂ ಕಾಣಿಲ್ಲ ಹಂಗ ಕುಂತು ಮೂಲೆಯಾಗ ಮಾಡ್ತಾರಲ್ಲ, ಕುಚ್ಚು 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 ಕುಚ್ಚು, ಆ ನಮ್ನೆಲ್ಲ ತಿರುಗಿರ್ಬೇಕಂತ ಮಾಡಿದ್ದಲ್ಲಿ
ಛೇ, ನಾವ ಕೇಳಿಲ್ಲ ಇವ ಏನು ಸಾಮಾನ್ಯವಾಗಿ ಬರ್ಗಿಟ್ಟಿಲ್ಲ ಇನ್ ಮಗ ಅಂತೇಳಿ ಗೊತ್ತಾತ ನಿಮ್ಮ ಅವ್ನ್ ಗೊತ್ತಾತ.
ನಾವೇ
ನಾ ಹೇಳಿದ್ದ ಈ ಮಚ ಅಲ್ಲಪ್ಪ, ಏ ಬರ್ಗೆಟ್ಟವನ ಹೇಳ ಮಟ್ಟ ಕೇಳ.
ಯಾವ್ದು ಹುಡುಗಿ ಹೇಳು.
ನೀನ್ ಹೇಳ್ತಿರೋ ಮಜಾ ಮದ್ವೆ ಆದ್ಮೇಲೆ ಮಾಡ್ತಾರಲ್ಲ ಅದು ಮಜಾ, ಇದು ಅದಲ್ಲ.
ಲೇ ಲೇ ಚೌಕ್ರಿ, ಅಂತೂ ನೀನು ಬಹಳ ಜಾಣಿ ಹುಡುಗ.
ನೋಡಪ್ಪ, ಈಗಿನ ಕಾಲದಾಗ ಹೆಣ್ಮಕ್ಳು ಜಾಣಿಯಾಗೇ ಇರ್ಬೇಕನ್ನೋದು ನನ್ನ ತತ್ವ ಐತಪ್ಪ.
ಅಲ್ಲ ಅಲ್ಲೇ ಚೌಕ್ರಿ, ನಮ್ಮಂತ ಪ್ರಾಯದ ಹುಡುಗರು ಕಂಡ್ರ ನಿನಗೆ ಏನೇನ ಕತಿ?
ಅದು ಹೋಗ್ಲಿ ಬಿಡು, ನಮ್ಮಂತ ಪ್ರಾಯದ ಹುಡುಗಿಯರ್ ಕಂಡ್ರೆ ನಿನಗೆ ನೀನಾಕತಿ.
ನನಗ ನಿಮ್ಮಂತ ಪ್ರಾಯದ ಹುಡುಗಿಯರ್ ಕಂಡ್ರ ಒಳ್ಳೆ ಹುಡುಗಿನ ಮದ್ವೆ ಮಾಡ್ಕೊಂಡ ಅವಳನ್ನ ಹನಿಮೂನಿಗೆ ಗೋವಾ ಕರ್ಕೊಂಡೋಗಿ, ಹ್ಞೂ
ಸಾಯ್ಬೇಕನ್ಸುತ್ತ, ಸಾಯ್ಬೇಕನ್ಸುತ್ತ. ಗೋವಾ ಯಾಕ ಇಲ್ಲೆಲ್ಲ ಜಾಗ ಇಲ್ಲ?
ಅಯ್ಯ ಅಲ್ಲಾದ್ರೂ ಬೀಚ್ ಗೋವಾ ಕರ್ಕೊಂಡೋಗಿ ಸಂತೋಷವಾಗಿರ್ಬೋದಲ್ಲ ಅಂತ. ನೀನು ಏನೋ ಒಂದು ನಮ್ಗೆ ಹಾಕತ್ತಲ್ಲ ಹುಡುಗಿ, ನನಗೆ ಹಾಕತಿ
ನಾನೇ ಕೇಳಂಗಿಲ್ಲ ಅವ.
ಹೇಳು.
ಕೇಳು
ಅಲ್ಲ ಹುಡುಗಿ, ನಿನಗೇನೇನಾಕತಿ
ನೋಡ್ಲ.
ಹೇಳು ಹುಡುಗಿ, ಹೇಳು.
ನನಗ ಒಂದು ನಮೂನಿ ಆಕತ್ತು. ಏ ಆಗಲ್ಲ ಇಲ್ಲ.
ಹಾಕತ್ತಲೇ ಹುಡುಗಿ,
ನನಗೂ ಒಂದು ನಮೂನಿ
ಹಾಕತ್ತಲೇ ಹುಡುಗಿ. ನಿಮ್ಮಂತ ಹುಡುಗಿಯರಿಗೆ ನಮ್ಮಂತ ಪ್ರಾಯದ ಹುಡುಗರು ಕಂಡ್ರ ಮೈಯಾಗ ಜಿರಳಿ ಹುಳ ಬಿಟ್ಟಂಗಕತಿ. ಬಿಟ್ಟಾಕ ತಡ್ಕೋಬೇಕ.
ಹುಷಾರ
ಅಲ್ಲ ಅನ್ಸತ್ತೆ ಸತ್ಯ, ನೀ ನನ್ನ ಮದ್ವೆ ಆಗ್ತೀಯೋ ಇಲ್ಲ?
ಆಗ್ತೀನಪ್ಪ, ಆದ್ರೂ ಒಂದು ಕಂಡೀಷನ್ ನೋಡು.
ಏನಲ್ಲ ಹುಡುಗಿ ಅಂತ ಕಂಡೀಷನ್
ನಾನ್ ನಿನ್ನ ಮದ್ವೆ ಆಗೋ ಮಟಾನು ಪರೀಕ್ಷೆ ಮಾಡ್ತಾನ ಇರ್ತೀನಿ ನೋಡು.
ಆಗ್ಬೇಕು? ಯಾಕಲೇ ಹುಡುಗಿ, ನಾ ಯಾಕಲೇ ಹುಡುಗಿ ನನ್ನ ಮೇಲೆ ನಂಬಿಕೆ ಇಲ್ಲೇನ?
ಯಾಕಂದ್ರೆ ನಿನ್ ಮ್ಯಾಗ ನಂಬಿಕೆ ಏನೋ ಆಯ್ತು ಮಾರಾಯ, ಮೊದ್ಲೇ ಬರ್ಗಟ್ಟ ನೀನು ಎಲ್ಲೆಲ್ಲಿ ಹೋಗಿ ಬರ್ತೀಯ ಏನು ಯಾರಿಗ್ ಗೊತ್ತ. ಅದಕ್ಕ ತಡಿ, ಇನ್ನೂ ಮುಗ್ದಿಲ್ಲ, ನನ್ನಲ್ಲಿ ಇಲ್ಲ ಅಂತ ಬರ್ಬೇಡ.
ಅಲ್ಲ
ತಡಿ ನೋಡಪ್ಪ. ಅದಕ್ಕ ನಿನಗ ನಿನ್ನ ಮ್ಯಾಗ ನನಗ ಡೌಟ್ ಬಾಳ ಐತಿ.
ಆಯ್ತು. ಲೇ ಹುಡುಗಿ, ಲೇ ಹುಡುಗಿ, ನನ್ನ ಮೇಲೆ ಏನ ಹುಡುಗಿ ಅಂತ ಡೌಟ್?
ಹೇಳಪ್ಪ ಹುಡುಗ. ಹೋಗ್ಲಿ ಬಿಡ. ಅಂದಂಗ ನೀನ್ ಎಷ್ಟು ಹುಡುಗಿರ್ನ ಲವ್ ಮಾಡಿಯಪ್ಪ? ನೀನ ನಿಮ್ಮಪ್ಪಲ್ಲ
ನನ್ನ ಮನಸ್ಸಿಗೆ ಯಾವ ಹಿಡಿಸ್ತಾಳ ಆಕಿ ಒಬ್ಬಕಿನ ಆಕಿನ ಡೀಪ್ ಆಗಿ ಲವ್ ಮಾಡೋದ.
ಮತ್ತ ಆಕಿ ಒಪ್ಪದಿದ್ರ?
ಆಯ್ತು, ಒಂದ್ ವೇಳೆ ಒಪ್ಪದೇ ಇದ್ರ ಏನು ಮಾಡಲ್ಲ, ಆಕಿನ್ ಬಿಟ್ಬಿಡ್ತಾನೆ, ಈ ಕಡೆಗೆ ಬರಕ್ಕೆ ಲವ್ ಮಾಡ್ತಾನೆ.
ಹೌದಾ ಗಂಡಸ? ಹೌದು ಬಿಡಪ್ಪ. ಅಂದಂಗ ಒಬ್ರು ಒಪ್ಲಿಲ್ಲ ಅಂದ್ರೆ ಇನ್ನೊಬ್ರು, ಇನ್ನೊಬ್ರು ಒಪ್ಲಿಲ್ಲ ಅಂದ್ರೆ ಮತ್ತೊಬ್ರು, ಮತ್ತೊಬ್ರು ಒಪ್ಲಿಲ್ಲ ಅಂದ್ರೆ ಇನ್ನೊಬ್ರು ಯಾರ?
ಓ, ಮತ್ತೆ ಏನ್ ಮಾಡ್ಬೇಕು?
ಹೌದು ಬಿಡ. ಸಣ್ಣ ಸಣ್ಣಮ್ಮ ಕಣ್ಣ ಕಾಡ್ತೀನಿ ಅಂದ್ರ ನೀವು.
ಮತ್ತೆ ನೀ ನನಗೆ ಮುತ್ತೆ ಅಂದ್ರೆ ಅವ್ನಿಗೆ ಸಣ್ಣವ ಅಂತ, ಮತ್ತೆ ನಾ ನಿನ್ ಮುತ್ತೆ ಆದ್ರೆ ಅವ್ನಿಗೆ ಸಣ್ಣ ಆಗ್ಬೇಕು. ನೀ ನನಗೆ ಲವರ್ ಆದ್ರೆ ಅವ್ನಿಗೆ ಮಗಳ ತಂಗಿ ತಂಗಿಕಿ ನೋಡಿ ಯಾರು
ಯಪ್ಪ! ಸಣ್ಣಮ್ಮ ಅಂತನವ. ಹೋಗ್ಲಿ ಬಿಡು, ಇಲ್ಲ ಹಾಕೊಂಡಿನಿ. ಅಂದಂಗ ಅಳಲ್ಲ ಬಿಡ, ಅಳಲ್ಲ.
ಫೀಲಿಂಗ್ ಮಾಡ್ತೇವ ಅವ್ರು.
ಇಲ್ಲಪ್ಪ, ಕುಳ್ಳಿ ಅಂತ ಮಾಡ್ತಾರ ಒಬ್ಬರ, ಏನ್ ಮಾಡ ದೇವರೆಲ್ಲ ಕೊಟ್ಬಿಟ್ಟು ಐಟಮ್ ಕಿತ್ಬಿಟ್ಟ.
ಎಲ್ಲಿ ಎಲ್ಲಿ ಏನೋ ತಮಾಷೆಗೆ ಅಂತಾರ.
ಅದೆಲ್ಲ ಹಂಗಿರ್ಲಿ, ಎಲ್ಲಿಗೋ ಬಿಟ್ಟಿದ್ನಲ್ಲ. ಒಂದೊಂದು ಒಪ್ದಿದ್ರೆ ಇನ್ನೊಂದ್ ಇನ್ನೊಂದು, ಇನ್ನೊಂದ್ ಇನ್ನೊಂದು ಒಪ್ದಿದ್ರೆ ಮತ್ತೊಂದ್ ಮತ್ತೊಂದು.
ಇನ್ನೊಬ್ಕೆ ಮಾಡ್ಕೊಂಬಿಡು ಲವ್.
ಅದಕ್ಕ ಮರ ಹೇಳೋದು, ನಿಮ್ಮಂತ ಹಾಳಾದ ಗಂಡಸರಿಗೆ ಚಪ್ಪಲ ಎರಡರಷ್ಟು ಅಂತ. ಹೌದಾ?
ಅಲ್ಲೇ ಹುಡುಗಿ, ನಿಮಗೇನು ಕಮ್ಮಿ ಇರ್ತದೇನು ಚಪಲ?
ಹೇಳಪ್ಪ ಹುಡುಗ. ಇಲ್ಲೇನ?
ನಮಕ್ಕಿಂತ ಹೆಚ್ಚು, ನಮಕ್ಕಿಂತ 7 ಪಟ್ಟು ಹೆಚ್ಚು ನಿಮ್ಮಂತ ಹುಡುಗಿಯರ್ಗಿರ್ತತೆ, ಗೊತ್ತೇನ?
ಮತ್ತ ನನಗೆ ಯಾಕದು ಏಳು ಪಟ್ಟಿಲ್ಲ ಅಂತೀರ ಮಾತ್ರ?
ಲೇ ಹುಡುಗಿ, ನಿನಗಿನ್ನ ಅದರ ಅನುಭವ ಇಲ್ಲ ಹುಡುಗಿ.
ಅನುಭವ ಅಲ್ಲ, ಅನುಭವ ಬರ್ಬೇಕಂದ್ರೆ ಏನ್ ಮಾಡ್ಬೇಕು ಮರಯ್ಯ?
ಆ ಅನುಭವ ನಿನಗ್ ಬರ್ಬೇಕು ಅಂದ್ರ ಬಿಸಿ ರಕ್ತದ ತರುಣರು ಯಾರದರ ಇವರ ಹುಡುಕಲೇ ಹುಡುಗಿ ಹುಡುಕು.
ಅಂದ್ರ ಯಾರಾದ್ರಪ್ಪ ಬಿಸಿ ರಕ್ತಂತೆ?
ಆ ಕಡೆ ಯಾಕೆ ನೋಡ್ತಿಲ್ಲ ಹುಡುಗಿ, ಇಲ್ಲೇ ಅದ ನಾನ.
ಯಾರಾದಾರ ಮಾರಾಯ? ಈ ಊರಾಗ ಬಿಸಿ ರಕ್ತ ತರುಣರು ಒಬ್ಬನ?
ಲೇ ಹುಡುಗಿ,
ಕುದಿತಿರ್ಬೇಕು ನೋಡು ಮತ್ತ ರಕ್ತ. ಯಾರ್ ಯಾರ್ ಯಾರ
ಮತ್ತಾರು ಹುಡುಕ್ತಿಲ್ಲ ಏನು ಊರಾಗ?
ಈಗ ಇಲ್ಲ.
ನೀನು ಪಕ್ಕದಾಗ ನಿಂತಿಲ್ಲ, ನಾನು ಹೇಳಲ್ಲ.
ಮಹಾಪ್ರಭು ಕ್ಯಾ ಹುವಾ? ಅರೆ ರಾಮ್,
प्रभु हे हरि राम कृष्ण जगन्नाथ प्रेमानंद, ये क्या हुआ?
ಯಾಕ ಹುಡುಗಿ, ಯಾಕ
ಈ ತರ ಹಿಂಸೆ ಕೊಟ್ರೆ ಯಾವ ಜನ ಬದುಕ್ತಾರ ಸ್ವಾಮಿ? ಯಪ್ಪ, ನೀನು ಹೇಳ್ಕೊಟ್ಟು ಚಪ್ಪಲ ಕೊಡುವಂತ ಶಕ್ತಿ ನಿನ್ನ ಕೈತೆ. ಮಗ ನೀ ಮೌನ ಮಗ, ಸುಮ್ಮನೆ ಊದ್ಕೊಂಡಿರೋದು ಅಟ್ಟ.
ಯಾಕ ಹುಡುಗಿ?
ಏನಾರ ಬಿರ್ಗಾಳಿ ಬಂತಂದ್ರ ಹೊತ್ಕೊಂಡು ಹೊಕ್ಕಿ ಓ ಮಾಮ ನೀನು.
ಲೇ ಲೇ ಚೌಕ್ರೆ, ನನ್ನ ಶಕ್ತಿ ಮೇಲೆ ಅನುಮಾನ ಪಡಬೇಡ.
ಯಾಕ
500 ವೋಲ್ಟ್ ಬಲ್ಬ್ ಇದ್ದಂಗ ಲೇ ನಾನು. ಶಾಟಕದ ನೀನ್ ಹತ್ರ ಬಂದ್ರೆ ಹಾಕ ನೋಡಿ ನಿನಗೆ, ನೀನ್ ಹತ್ರ ಬಂದು ಕರೆಕ್ಟಾಗಿ ಶಾಕ್ ಹೊಡಿತಿದ್ದೀನಿ.
ಬಲ್ಬ್ ಬಲ್ಬ್
ಲೇ ಚೌಕ್ರೆ, ನಿನಗೆ ಅಷ್ಟು ಡೌಟ್ ಇದ್ರ ನನ್ನ ಹತ್ರ ಬಂದು ನನ್ನ ಕೈ ಮೇಲೆ ನಿಂದು ಕೈ ಹಾಕ, ಗೊತ್ತಾಕತಿ.
ಡೌಟ್ ಕ್ಲಿಯರ್ ಮಾಡ. ಯಾಕ ಭಯ ಯಾಕತ್ತಪ್ಪ?
ಹಾಕಲೇ ಒಂದ್ಸತಿ. ಏ ಇನ್ನೊಂದ್ ಸ್ವಲ್ಪ ಕ್ಲೀನಾಗಿ ಹಾಕು.
ಬಾರಿ ಬರ್ಗೆಟ್ಟಪ್ಪ ನೀನು. ಇಲ್ಲ, ಚಾನ್ಸೇ ಇಲ್ಲ ಯಪ್ಪ. ಹೌದು ಮಾರಯ್ಯ, ಒಂದು ನಮೂನಿ ಮೈಯೆಲ್ಲ ಶಾಕ್ ಹೊಡ್ದಂಗ ಆತಲ್ಲ ಅಂತೀನಿ. ಅದು ಸರಿಯಪ್ಪ. ನೋಡಾಕ ನೀನ್ ಹಿಂಗ ವೀಕ್ ಆಗಿದ್ರು ಬಾರಿ ಸ್ಟ್ರಾಂಗ್ ಅದೀಯೋ, ಬಾರಿ ಸ್ಟ್ರಾಂಗ್ ಅದೀಯ. ಅಂದಂಗ ಮತ್ತೆ ಯಾಕೆ ತಡ ಮಾಡ್ತೀಯ? ಸ್ಟಾರ್ಟ್ ಮಾಡು.
ಲೇ
ಏನ
ಲೇ ಹುಡ್ಗಿ, ನಿಂದು ಗಾಡಿ ಸ್ಟೇರಿಂಗ್ ಕೊಟ್ಟಿ ಅಂದ್ಮೇಲೆ ಮೆಲ್ಲ ಕ್ಲಚ್ ಒತ್ತಿ ಹಿಂದಕ್ಕ ಮುಂದಕ್ಕ ಗೇರ್ ಸರಿ ಹಾಕಕತ್ತ ಹಾಕಿ ಈ ಅಷ್ಟು ಅಂದ್ರ ನಾನು ಹೊರ್ತಕ್ಕ ನಿಂದ ಗಾಡಿ ಗುಯ್ ಗುಯ್ ಅಂದ ಆಯ ನೋಡಿಬೇಕು ನಿನ್ನ ಗಾಡಿ ಇಂಜಿನ್ ಎಲ್ಲ ಆ ನಮೂನಿ ಹೊಡಿತೀನಿ ನಾನು ನಿನ್ನ ಗಾಡಿ.
ಸಮಾಧಾನ ಸಮಾಧಾನ ಮಾಡ್ಕೊರೋ, ನಿಮ್ಮೂರ ಸಮಾಧಾನ ಮಾಡ್ಕೊ.
ಮೆಲ್ಲಿಗೆ ಕಣ.
ಆ ಶಕ್ತಿ ನೀನು
ಬಾ.
ನೀವು.
ನಾಟಕ ಮಾಡುವ ಪೋರಿ ಚಂದದಿ ಮಾಯದ ಬಾರಿ ಎಬಸಿ ತೋರಿಸತಾಳ ಗಗರಿ ಹುಡುಗರು ಹೋಗ್ಯಾವ ಹಾಲಿ ಗುತ್ತೂರ ಜಾತ್ರಿ ಮಾಡೋಣ ಖಾತ್ರಿ ಬರಬೇಕ ನೀ ರಾತ್ರಿ.
ನಾಟಕ ಮಾಡುವ ಪೋರಿ ಚಂದದಿ ಮಾರಕ ಬಾರಿ, ನಾಟಕ ಮಾಡುವ ಪೋರಿ ಮಸ್ತತಿ ಮಾರಕ ಬಾರಿ, ಎಬಸಿ ತೋರಿಸ ಕಾಣೋದ ಬರಿ ಹುಡುಗರು ಹೋಗ್ಯಾವ. ಗುತ್ತೂರ ಜಾತ್ರಿ ಮಾಡೋಣ ಜಾತ್ರಿ ಬರಬೇಕ ನೀ ರಾತ್ರಿ, ಗುತ್ತೂರ ಜಾತ್ರಿ ಮಾಡೋಣ ಜಾತ್ರಿ ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಚಂದದಿ ಮಾರಕ ಬಾರಿ, ನಾಟಕ ಮಾಡುವ ಪೋರಿ ಮಸ್ತತಿ ಮಾರಕ ಬಾರಿ ಬಾರಿ ಬಾರಿ. ಮಾಡೋದೆಲ್ಲ ನೀನ ಮಾಡಿದಿ, ಪುತ್ತೂರ ಹುಡುಗನ ಒಗಲತ್ತಿದೆ, ಪ್ರೀತಿ ಪ್ರೇಮದ ಹುಚ್ಚ ಹಿಡಿಸಿದಿ, ಕೈಯಾಗ ಸಾರಾಯಿ ಬಾಟಲಿ ಕೊಟ್ಟಿದೆ, ಎಲಿಯ ಸೊಂಟ ಗುಣಸತಿಗೊಲ್ಲ ಮಾರಿಯ ಮ್ಯಾಲ ರಸರಸಗಲ್ಲ, ಎಲಿಯ ಸೊಂಟ ಗುಣಸತಿಗೊಲ್ಲ ಮಾರಿಯ ಮ್ಯಾಲ ರಸರಸಗಲ್ಲ. ಗುತ್ತೂರ ಜಾತ್ರಿ ಮಾಡೋಣ ಜಾತ್ರಿ ಬರಬೇಕ ನೀ ರಾತ್ರಿ, ಗುತ್ತೂರ ಜಾತ್ರಿ ಮಾಡೋಣ ಜಾತ್ರಿ ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಚಂದದಿ ಮಾರಕ ಬಾರಿ, ನಾಟಕ ಮಾಡುವ ಪೋರಿ ಮಸ್ತದಿ ಮಾರಕ ಬಾರಿ ಬಾರಿ ಬಾರಿ.